ಅಪ್ಪು ಓ.
ಏ ನನಗೆ ಅಲ್ಲ.
ದೊಡ್ಡದುಂಟು.
ನೋಡ, ತೋರ್ಸನಪ್ಪ, ನೋಡೋಣ.
ತೋರಿಸಿ ತೋರಿಸಿ ಮಮ್ಮಿ.
ನೋಡ್ಲಿಕ್ಕೆ ಎಂತ ಆಗ್ಬೇಕು? ಆ ಚಂದ ಉಂಟು ಜಲ್ಲಿ ಮಿಕ್ಸಿ.
ಅದು ಕೈಲಿ ಒಂದು ಕೆಟ್ಟದಲ್ಲ.
ಹಾಂ, ಹೋಗಿ ಹಾಂ, ಹೋಗಿ ಹೋಗಿ.
ಕೊಡು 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 ಕೊಡು.
ಬಲ್ಲಿ ಬಲ್ಲಿ ಫೋಟೋ ಬಲ್ಲಿ. ನಾನೀಗ ಓಡಿ ಹೋದೆ.
ಹಾ ಹಾ.
ಓಡಿ ಹೋದೆ.
ಹಾ.
ಓಡಿ ಹೋದೆ, ಓಡಿ ಹೋದೆ, ಓಡಿ ಹೋದೆ, ಬಿದ್ದೆ.
ಹಾ ಹಾ, ಬಿದ್ದು. ಅಜ್ಜ ಅವಾಗ ಏನು ಹೇಳಿದ್ರು? ಎಂತಂತ ಜೋರು ಮಾಡಿದ್ರು?
ಬೈಕಲ್ಲಿ ಹೋಗುವಾಗ ಹೆಲ್ಮೆಟ್ ಹಾಕಿ ಗಾಡಿ ಬಿಡಬೇಕು.
ನನಗೆ ಇಷ್ಟೇ ಎರಡು ಜನಕ್ಕೆ ಹೊಡ್ದಿದ್ದ ನಾನು.
ಕೈ ನೋಡಿ, ಕೈ ನೋಡಿ,
ಎರಡು ಜನ ಗೊದ್ದಿದ್ದ.
ಕೈ ನೋಡಿ.
ಎರಡು ಜನ ಇರ್ತಾರೆ ಇಲ್ಲಿ. ನಾನು ಒಬ್ಬನೇ ಇರೋಕೆ ಅವನಿ ಅವಳಿಗೆ ಜಲದ ಚಿಕ್ಕಿ ಎರಡು ಮತ್ತೆ ಎರಡು ಎರಡು ಜನ ಕೊಟ್ಟಿದ್ದು ನಾನು.
ಹ್ಞೂ, ಹೌದಾ ಬಾಬು?
ಸರಿ ಹೊಡ್ದಿದ್ದು. ಹ್ಮ್.
ಹೌದು, ಅಜ್ಜಿ ಸಾರು ಒತ್ತಿ ಹೋಯ್ತಲ್ಲ ಇವತ್ತು.
ಹಾಗಾದ್ರೆ ಇದು ಮಾಡಿ.
ಮಾಡಿ ಆಯ್ತದು.
ಎಲ್ಲ ಪೆಟ್ಟು ಹೊಡ್ದಿದ್ದು, ಸರಿ ಪೆಟ್ಟು ಹೊಡ್ದಿದ್ದು ಅಮ್ಮಿಗ ಮತ್ತೆ ಚಿಕ್ಕಿ ಮತ್ತೆ.
ಹೌದಾ?
ಹಾ.
ಅಜ್ಜಿ ಕೆಲಸ ಮಾಡೋಕ್ಕಾಗಲ್ಲ ಅವ್ರಿಗೆ ಎರಡು ಜನಕ್ಕೆಲ್ಲ ಬಾಬು.
ಎಲ್ಲ ಕೆಲಸ ಮಾಡಕ್ಕಾಗಲ್ಲ, ಮಲಗದೆ Mobile ನೋಡೋದು, ಮಾತಾಡೋದು ಎಲ್ಲ ಅದೇ ಕೂತದು.
ಹೌದು, ಅದೇ ಕತೆ. ಯಾವಾಗ ನೋಡಿದ್ರು Mobile ನೋಡೋದು.
ಯಾವಾಗ ಅದೇ Mobile ಫೋನಲ್ಲಿ ಮಾತಾಡೋದು.
ಹೌದಲ್ಲ ಬಾಬು?
ಓ ಮೈ ಗಾಡ್.
ವಿಡಿಯೋ ಮಾಡಿ ನೋಡಿ, ಯಾರು ಬೇರೆ ತೋರ್ಸಕ್ಕೆ ನೋಡಿ.
ಕಿವಿಯಲ್ಲಿ ಮಾತಾಡ್ಬೇಕು. ಇನ್ನು ನಾನು ಬೈಕ್ ಕಿವಿಯಲ್ಲಿ ಮಾತಾಡ್ತೇನೆ.
ಆಯ್ತಪ್ಪ, ನಾನು ಮಾತಾಡ.
ಬಾಬು, ಆ ಮಮ್ಮಿ ಕಿವಿಯಲ್ಲಿ ಮಾತಾಡಲ್ಲ, ಬಾಯಲ್ಲಿ ಮಾತಾಡ್ತಾರೆ.
ಟಿವಿಲಿ ಫೋನ್.
ಫೋನ್ ಇಡ್ಬೇಕಾ? ನಾನು ಅದೇ ಮಾಡ್ತೀನಿ.
ಹೌದು, ಯಾವಾಗ ನೋಡಿದ್ರೆ ಫೋನ್, ಚಿಕ್ಕಿನ ಫೋನಲ್ಲಿ, ಮಮ್ಮಿನ ಫೋನಲ್ಲಿ. ಅಜ್ಜಿ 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 ಕರೆದು ಅಲ್ವಾ, ಅಜ್ಜಿ ಕರೆದು ಸಲ ಕಿವಿ ಕೇಳಲ್ಲ ಅವರಿಗೆ.
ಯಾರು ಫೋನ್ ಮಾತಾಡ್ಬಾರ್ದು, ನಾವು ಬಂತೇ ಇರ್ತೇನೆ. ಅದು ಸಹ ಕೇಳಲ್ಲ.
ಒಂದು ಅಜ್ಜಿನ ಖಾಲಿ.
ಅವೇ ಎದ್ದು Mobile ನೋಡೋದು,
ಹಾಂ, ಹೇಳೋದು ಮೊಬೈಲಿಗೆ ಅಡ್ಡ ಬೀಳೋದು.
Mobile ಗಡ್ಡ ಬೀಳೋದು.
ಅದು ಬಾಬು ಏನಿದೆ?
Mobile ಗಡ್ಡ ನೋಡ್ತಾ ನಾನು ನೋಡ್ತಾ ಇರ್ತೇನೆ ಅಲ್ಲೇ.
ಹಾಂ,
ಎಲ್ಲ ನೋಡ್ತಾ ಇತ್ತು. ಗೊಬ್ಬೆ ಗೊಬ್ಬೆ, ನನ್ನ ಕಿವಿ ಹೋಯ್ತು.
ಹೌದಾ?
ಅದು ಕಿವಿ ಗೊಬ್ಬೆ ಎದ್ದು ಗೊಬ್ಬೆ ಗೊಬ್ಬೆ ಅಲ್ಲಿ ಹೊಡಿತೇನೆ.
ಬನ್ನಿ, ಸಾಕು ಮಾತಾಡೋದು, ಬನ್ನಿಪ್ಪ. ಬನ್ನಿ, ಮಾತಾಡೋದು ಜಾಸ್ತಿ. ಈಚೆ
ಅಲ್ಲಿ
ಈಚೆ ಮಾಡ್ಕೊ.
ನೋಡ್ತಾ ಇರ್ತೇನೆ. ಅಲ್ಲಿ ನೋಡ್ತಾ ಇರ್ತೇನೆ.
ನೋಡ್ದ? ಹಾಂ,
ಅಲ್ಲಿ ಹೊಡಿತೇನೆ. ಟಪ ಅಂತ ಗೊಬ್ಬೆ ಐತೆ, ಟಪ ಅಂತ ಹೊಡಿ.
ನೀ ಕೂತಿ
ನಮ್ಮಿಬ್ರಿಗೆ ಸೆಕ್ಯೂರಿಟಿ.
ಕೂತಿ ನೋಡ್ತೆ ಏನು ಮಾತಾಡೋದು.
ನೋಡ್ತಾ ಇರ್ತೇನೆ ನಾನು.
ಗೊಬ್ಬಕ್ಕೆ ಅದು ನಾವು ಹೊಡಿತೆ.
ಹ್ಞೂ, ನಾನು ಮಾತು
ಯಾವ್ದಾದ್ರು ಗೊಬ್ಬಕ್ಕೆ ಅದು ಹೊಡಿತೆ ನಾನು.
ಬಾ ಬಾ, ಚಾಲು ಮಾಡೋದಾ?
ಗೊಬ್ಬೆ ಕೇಳೋದು ಮತ್ತೆ ಫೋನಲ್ಲಿ ಕಿವಿಯಲ್ಲಿ ಮಾತಾಡ್ಬಾರ್ದು, ಮೊಬೈಲೇ ನೋಡ್ಬೇಕು.
ಹಾಂ, ಸಾಕಪ್ಪ, ಜಾಸ್ತಿ ಮಾತಾಡ್ಬೇಕಂದ ಮಾತಾಡ್ಬೇಡ ಆಯ್ತಾ?
ಮಾತಾಡೋದು Mobile.
ಇದೆ ಅಲ್ಲಿ Mobile ಸಿಟ್ಟು ಬರ್ತೀಯಮ್ಮ ನೀನು.
ಇವತ್ತ ಸಿಕ್ಕಿ ಮತ್ತೆ ಮೂಟನಿಗೆ ನಾ ಮೂಟನಿಗೆ ಮಾಡ್ತೀನಿ.
ಬಪ್ಪ, ಹಾಂ, ಎಂತ ಸಿಟ್ಟು ಬರ್ತದೆ ಬಪ್ಪ, ಎಂತ ಸಿಟ್ಟು ಬರ್ತದೆ ಬಾ.
ನಾನು ಬರಲ್ಲ, ಇಲ್ಲ, ನಾನು ಹೋಗಲ್ಲ.
ಹೋಗಲ್ಲ ಬಂಗಾರ.
ಜಿಮ್ಮಿ ಎಂತ ಮಾಡ್ತೇನೆ ನೋಡೋದು.
ಆಯ್ತಪ್ಪ, ನಾನು ಮಾತಾಡಲ್ಲ ಇವತ್ತಿಂದ.
ಇಡೆ Mobile ಇಡೆ ಬಪ್ಪ.
ಹ್ಮ್ ನಾನು ಬರಲ್ಲ.
ಸಿಟ್ಟು ಬರ್ತದೆ ನೋಡೋದು.
ಎಲ್ಲ ಎಲ್ಲ ನಾನು ನೋಡ್ತಿದ್ದೆ.
Mobile ಏನು ಇದು ಮಾಡಬೇಡ, ವಿಡಿಯೋ ಮಾಡಬೇಡ.
ಗೊಬ್ಬಕ್ಕೆ ಅದೇ ನಾನು ನೋಡ್ತೇನೆ.
ಅವನು ನಾ ಮಾತಾಡ್ಲಿಕ್ಕೆ ಫೋನಲ್ಲಿ ಮಾತಾಡುವ ಸಹ ಬೈತಿದ್ನಮ್ಮ. ಇವ್ರ ಅಪ್ಪನ ಹತ್ರ ಫೋನಲ್ಲಿ ಮಾತಾಡಿದ್ ಎಂತ ಸುದ್ದಿ ನಿಮ್ಮದು, ಎಂತ ಸುದ್ದಿ?
ನಿಮ್ದು ಸುದ್ದಿ ಕೇಳಿ ನಾನು.
ಹೇಮಾ ಮಾತಾಡ್ಬೇಡಿ.
ಏನ್ ಮಾಡಿಸ್ತಿದ್ಯಾ ಬಾಬು?
ನೈಸ್ ಮಾಡೋದು.
ನೈಸ್ ಮಾಡಿ
ಕೋಳಿದು ರೋಮ, ರೋಮ ಅಲ್ಲಲ್ಲ ಕೋಳಿದು, ಬೆಕ್ಕದು ಮಾತ್ರ ರೋಮ.
ನೈಸ್ ಮಾಡಿ ಏನ್ ಮಾಡ್ತೀಯಾ?
ನೈಸ್ ಮಾಡಿ ಪಾಪ ಮಾಡ್ತೇನೆ.
ಪಾಪ ಮಾಡ್ತೀಯಾ? ಪಾಪ ಮಾಡಿ ಪಾಪ ಮಾಡಿ ಏನ್ ಮಾಡ್ತೀಯಾ?
ಇದು ಹಾವು, ನಾಗರ ಹಾವು. ಪಾಪ ಮಾಡಿ ಯಾಕ ಹೀಗೆ ಮಕ್ಕಳೆಲ್ಲ ಆಟದ ಸಾಮಾನೆಲ್ಲ ಹಾವು ಸಿಗ್ತದಲ್ಲ, ತನ್ನ ಹತ್ತಿಗೆ ಹೋಗಲ್ಲ, ಅದೆಲ್ಲ ನಾ ಆಟ ಆಡ್ಸೋದು.
ಆ? ಹ್ಮ್ ಹಾ, ಈಗ ಕೋಳಿನ ಪಾಪ ಮಾಡಿ ಏನ್ ಮಾಡ್ತೀಯಾ?
ಹೀಗೆ ಪಾಪ ಮಾಡಿ ಕುತ್ಕೊಳ್ಳಿಸ್ತೇನೆ.
ಕುತ್ಕೊಳಿಸ್ತೀರಾ?
ಹಾ, ತಗೊಂಡೋಗಿ ಹೊಡೆಯಕ್ಕೆ ಉಂಟು.
ಹ್ಮ್ ಹ್ಮ್
ಈಗ ನಾನು ಬಲ್ಲೆ ಎಲ್ಲ ಕಡಿತೇನೆ ಕತ್ತಿಯಲ್ಲಿ, ತಾಗದಾಗೆ ನೋಡ್ಕೊಳ್ತೇನೆ.
ಹೌದಾ? ಹ್ಮ್ ಆಯ್ತು, ತಾಗದಾಗ ನೋಡ್ಕೊಳ್ಳೆ. ಹ್ಮ್
ನಲ್ಲ ನಾ ಹೇಳಿ ಕೋಳಿ ಮೊಟ್ಟೆ ಎಡೆ ಕಾಯ್ತು.
ತಿರ್ಗ ತಿರ್ಗಾಲೆ ತಿರ್ಗಾಲೆ ಆಪೇದ ಅವ ಬರ್ತಿ.
ನಾ ಎಡೆಗೆ ಕೈ ಹಾಕ್ತೇನೆ, ಅವಾಗ ಅದ್ರೊಳಗೆಲ್ಲ ಕರ ಕರ ಅಂತ ಹೇಳುವಾಗ ನಂಗೆ ಮೊಟ್ಟೆ ಸಿಗ್ತದೆ, ಒಂದೇ ಸಿಕ್ಕಿದೆ. ಇಲ್ಲಿ ಎಡೆ ಕೈ ಹಾಕ್ತದೆ ಮೊಟ್ಟೆ, ಸೂರ್ಯ ಎಡೆಯಲ್ಲಿ ಹಾಕಿದ್ರೆ.
ಆ ಹೌದಾ? ನೀನ್ ಕೂಡ ನೀನ್ ಕೂಡ ಮೊಟ್ಟೆಲೆ ಹುಟ್ಟಿದೆ ಎಂತದು?
ಹೌದು.
ಹೇಗೆ?
ಹೇಗೆ ಮತ್ತೆ?
ಎಂತಾಯ್ತಾ?
ನಾವು ಬಿದ್ದಿದ್ದು ಇವೆಲ್ಲ ಇಲ್ಲಿ ಕಟ್ಟೋದು.
ಯಾರು? ಅಜ್ಜ ಕೋಳಿ ಕಟ್ಟಿದ್ರಾ? ಏನಾಯ್ತು ಹೇಳು.
ಏನಾಗಿಲ್ಲ, ಇಲ್ಲಿ ಬೀಳ್ತಿದ್ದೆ.
ಯಾಕೆ ಏನಾಯ್ತು?
ಆಗಿಲ್ಲ. ಈ ಅಜ್ಜ ಎಲ್ಲಿಗೆ ಹಿಡಿಯೋದು ಕೋಳಿನ?
ಕೋಳಿನ ಮಾರೋಣ ಆಯ್ತಾ? ಕೋಳಿ ಎಲ್ಲ ಕಟ್ಟಿ ನೀನ್ ಬಾಬು ಬೀಳೋದಲ್ಲ ಬಾಬು?
ಅಲ್ಲ, ಅದಲ್ಲ, ಅಜ್ಜ ಸಾಕದು.
ಮತ್ತೆ ಅಜ್ಜ ಸಾಕುದಾ? ಎಲ್ಲ ಮಾರೋಣ ಕೋಳಿನ ಆಯ್ತಾ? ಹ್ಮ್ ಮತ್ತೆಂತ ಮಾಡ್ಬೇಕು ಕೋಳಿನ ಹೇಳು?
ಬೇಡ, ಅಜ್ಜ ಹಿಡ್ಕೊಂಡು ಹೋಗ್ಲಿ, ಅಲ್ಲಿ ಬಿಸಾಡ್ಲಿ
ಬಿಸಾಡ್. ಎಲ್ಲಿ ಬಿಸಾಡ್ಬೇಕು ಅಜ್ಜ?
ಆಡ್ಗೆ.
ಕಾಡಿಗೆ ಬಿಸಾಡ್ಬೇಕಾ? ಆಯ್ತು, ಕಾಡಿಗೆ ಬಿಸಾಡಿ ಬರೋಣ ಆಯ್ತಾ?
ಕಾಯಿ ಅದ್ರ ಮೇಲೆ ಕಾಯಿ ಬಿದ್ರೆ ಹೋಗ್ಲಿ.
ಕೋಳಿ ಮತ್ತೆ ಕೋಳಿ ಇಲ್ಲ.
ಕೋಳಿ ಹೋಗ್ಬೇಕು, ಮತ್ತೆ ನೀವೆಂತಕ್ಕೆ ತಂದಿದ್ದು? ಸಾಕು, ಸ್ವಲ್ಪ ಸಾರು ಮಾಡ್ತೀನಿ.
ಬೇಡ ಬೇಡ, ನಿಮ್ಗೆ ಬೇಡ ಅವೆಲ್ಲ. ಕೋಳಿ ಹತ್ತಿರ ಹೋಗ್ಕೊಂಡು ಹೊತ್ತೆ ಹಗ್ಗ ಕಟ್ಟಿದಾಗ ಕಾಲು ಕಟ್ತಾರೆ. ಅದು ಕೂತಾಗ ಕೂತ ಗೊತ್ತಾಗ ಮಾತಾಡ್ದ.
ನೀವು ಅದು ಎಂತಕ್ಕೆ? ನಂಗೆ ಕಾಲೆಲ್ಲ ನೋವಾಗ್ತುಂಟು.
ನಾನು ಯಾಕೆ ನೀನು ಹೋಗಿ ನೀನು ತಪ್ಪಲ್ಲ.
ಉದ್ದ ಬಿಡ್ತಾರೆ ನೀವು ಸಂಪೂರ್ಣ ಕಟ್ಟಕ್ಕಾಗಲ್ಲ.
ಅಜ್ಜಿ ಅಂತ ಹೇಳು, ಅಜ್ಜಿ ಹತ್ತಾಕಾಗಲ್ಲ, ಅಜ್ಜಿನ ಬರ್ತೀವಿ ಇಲ್ಲಿ.
ನೀವೇ ಕೋಳಿದಾರಲ್ಲ, ನೀವೇ ಕಟ್ಟಿ.
ಲೋಟ ಬಂದು
ವಾಟ್ ಮಗನೇ,
ಬೇಗ ಬರ್ತೇವೆ ಬಾಬು, ಹೋಗಿ ತಕೊಂಡು ಬರ್ತೇವೆ.
ಹೋಗದ್ ತರೋದು ಬರುದು.
ತರುವುದೇ ಹೋಗು, ತರುವುದೇ. ಎಲ್ಲಿಗೆ ನೀನು?
ನಾವು ಬರೋದು.
ಎಲ್ಲಿಗೆ?
Police ಇದ್ದಾರೆ,
ನೀವು ಹೋಗಿ, ನಿಮ್ಗೆ ಪೆಟ್ಟು ಬೀಳ್ಬೇಕು.
ಪೆಟ್ಟು ಬಿಲ್
ನಮ್ಗೆ ಬೀಳಲ್ಲ, ನಾವು Mask ಅನ್ನೆಲ್ಲ ಯೂಸ್ ಮಾಡ್ತಿದ್ದೇವೆ.
ತೆಗೀರಿ.
ಯಾವ್ದನ್ನು?
ಆಯ್ತು ಬರ.
ಅದು ಮೂಗಿಗೆ ಹಾಕು.
ಹೋಗುವ ಇಲ್ಲಿಂದ ರೋಡ್ ಮಾಡ್ಬೇಕು ನೀವು.
ಬಾಬು ಮೆಲ್ಲ ಹೋಗುದು ಹೇಗೆ? ಹಾಗೇನೇನಾ?
ಹ್ಮ್
ಅದು ನಿಂಗೆ ಯಾರು ಹೇಳ್ಕೊಟ್ಟಿದ್ದು?
ಅದು ನಾನು ಚಿಂಟು ಟಿವಿಯಲ್ಲಿ ನೋಡಿದ್ದು.
ಚಿಂಟು ಟಿವಿಲಿಯಾ?
ಹ್ಮ್
ಓ, ಅದಕ್ಕೆ ಅದಕ್ಕೆ ಗೊತ್ತಾ ನಿಂಗೆ?
ಹ್ಮ್ ಅವರು ಅವರು ಎಂತ ಬಚ್ಚನ್ ಕೈ ಕದ್ಕೊಂಡು ಹೋಗುವಾಗ ಮೆಲ್ಲ ಹೋಗ್ತಿದ್ರು. ಅಲ್ಲಿ ಅಲ್ಲಿ ಮೂರು ಜನ ಮಕ್ಕಳಿದ್ರು, ಇವ್ರು ಯಾರು ಜನ ಬಂದಿದ್ರು, ಈಗ ಹೋಗ್ತಿದ್ರು, ಯಾರು ಗೊತ್ತಾಗ್ಬೇಡ ಅಂತ ಹೇಳಿದ್ರು.
ಹ್ಞೂ, ಬಚ್ಚನ್ಕಾಯಿ ಕದ್ಕೊಂಡ?
ಹಾ.
ಓ, ಹಾಗೆ ನಿಂಗೆ ಗೊತ್ತಾ ಚಿಂಟು ಟಿವಿಯಿಂದ ಅಲ್ಲ?
ಹ್ಮ್ ಹ್ಮ್
ಓ, ಅದೆಲ್ಲ ಕಲಿತೀರಾ?
ಹಾ.
ಬಾಬು, ಏನು ಗೊತ್ತುಂಟಾ, ಅವರಮ್ಮ ಮಗು ಓದಿಲ್ಲ ಅಂದರೆ ಅವ್ರಿಗೆ ಸರಿ ಹೊಡಿತಾರೆ, ಅವರು ಥಿಂಕ್ ಮಾಡೋಕ್ಕೂ ಬಿಡಲ್ಲ ಗೊತ್ತಾ?
ಅಂದ್ರೆ ನಾನೊಂದು ಐಡಿಯಾ ಹುಡ್ಕ್ಬೇಕು.
ಏನು?
ಏನಾದ್ರು ಅವ್ರಿಗೆ ಅಮ್ಮಗೆ ಏನಾದ್ರು ಕಳಿಸಿ ಸೆಂಡ್ ಮಾಡ್ತೇನೆ ಪೇಪರಲ್ಲಿ. ನಾನು ಬರಿತೇನೆ, ನೀವು ನಿಮ್ಮ ಮಕ್ಕಳಿಗೆ ಏನೆಲ್ಲ ಮಾಡ್ತೀರಾ ಅದೆಲ್ಲ ನಾನು ನೀವು ಮಾಡ್ಬೇಕಲ್ಲ, ಅವ್ರಿಗೆ ಕೊಡ್ಬೇಕೇನಾದ್ರು ತಿನ್ನಕ್ಕೆ ಏನಾದ್ರು ಕೊಡ್ಬೇಕಲ್ಲ. ನಂಗೆ ಓದಕ್ಕೆ ಥಿಂಕ್ ಮಾಡಕ್ ಬಿಡಲ್ಲ ಅಂದ್ರೆ ನಾನು ಇವ್ರ ಮಕ್ಕಳನ್ನ ನಾ ಇಟ್ಕೊಳ್ ಇಟ್ಕೊಳ್ತೇನೆ ಅಂತ ಹೇಳ್ಬೇಕಲ್ಲ. ಅವ್ರು ನಾವು ನಾವು ಇಟ್ಕೊಳಕ್ ಬಿಡಲ್ಲ, ಅವ್ರು ಹೊಡೆಯೋಕೆ ಮಾಡಲ್ಲ, ನಾವೆಂತ ಮಾಡ್ಲಿ?
ಹ್ಞೂ, ಅಲ್ಲ, ಹೊಡಿತಾರೆ, ಹೊಡಿಬಾರ್ದಲ್ಲ ಮಕ್ಕಳಿಗೆ.
ಹೌದು, ಮಗಳು ಬೆಲ್ಟಲ್ಲಿ ಹೊಡೆಯೋದಂದ್ರೆ ಎಂತ? ಬೆಲ್ಟಲ್ಲಿ ಹೊಡೆದ್ರೆ ಅಷ್ಟು ಹಚ್ಚಿ ಬರೋದು, ಅವ್ರು ಕಾಸಲ್ಲ.
ಹ್ಞೂ, ಓದದಿದ್ರೆ ಎಂತ ಮಾಡೋದು ಅವಾಗ?
ಓದ್ಬೇಕಂದ್ರೆ ಮತ್ತೆ ಸರಿ ಓದ್ಬೇಕಲ್ಲ. ನಾ ಈಗ ಥಿಂಕ್ ಮಾಡಿ ಕೊಡ್ತಾರೆ, ನಂಗೆ ಥಿಂಕ್ ಮಾಡಕ್ಕೆ ಚಂದ ಬಿಡ್ತಾರೆ. ಆದ್ರೆ ಅವನ್ಗೆ ಅವನ ಅಮ್ಮಗೆ ಅವ್ರ ಅಪ್ಪಗೆ ಎಂತ ಆಗಿದೆ ಅಂತ.
ಈಗ ಓದಿಲ್ಲ ಅಂದ್ರೆ ಎಂತ ಮಾಡೋದು ಅವರು?
ಅವ್ರ ಅಪ್ಪ ಬಿಡ್ತಾರ?
ಅವರಪ್ಪ ಬಿಡ್ತಾರೆ.
ಆದ್ರೆ ಅಪ್ಪ ಗ್ರೇಟ್ ಬಿಡೋದು, ಅಪ್ಪ ಬಿಡೋದು ಅಮ್ಮಗೆ ಸರಿ ಬೈತಾರಲ್ಲಪ್ಪ.
ಹ್ಮ್ ಈಗ ಓದಿಲ್ಲ ಅಂದ್ರೆ ಎಂತ ಮಾಡೋದು ಮಕ್ಕಳು?
ಹಾಗೇನೆ ಮಕ್ಕಳಂದ್ರೆ ನಾನು ಪಾಠ ಹೇಳ್ಕೊಡ್ತೇನೆ ಅವ್ರಿಗೆ. ಅವರು ಹಾ,
ಎಲ್ರಿಗೂ ಹೇಳ್ಕೊಡ್ತೀಯಾ? ಎಲ್ರಿಗೂ ನೀನು ಹೇಳ್ಕೊಡ್ತೀಯಾ?
ನಾನು ಹೇಳ್ಕೊಡ್ತೇನೆ.
ಅವಾಗ ಅಮ್ಮನ ಹತ್ರ ಪೆಟ್ಟು ತಿನ್ಲಿಕ್ಕಿಲ್ಲಲ್ಲ
ಆರಿಗೊಂದು ಕೊಟ್ಟು ಬಿಟ್ಟು ತಿನ್ನೋದು ಅತ್ತೆ ನಾ ಎಲ್ಲರಿಗೂ ಹೇಳಿದ್ದು. ಆರಿಗೆ ಆಯುಷ ನಂಗೆ
ಅವರಿಬ್ರಿಗೆ.
ಒಂದು ಪೆಟ್ಟು ಕೊಟ್ಟು ಮತ್ತೆ ಎಲ್ಲರಿಗೆ ನಾನು ಹೇಳುತ್ತೆ ಅಂತ ಅವರು.
ಓದದಿರೋ ಮಕ್ಕಳನ್ನ ಹೇಗೆ ಓದುವ ಥರ ಮಾಡೋದು?
ಹೌದಾ?
ಹ್ಮ್ ಎಷ್ಟು ಹೇಳಿದ್ರು ಓದಲ್ಲ ಅಂದ್ರೆ, ಓದಿದ್ನ ತಲೆಗೆ ಹಿಡಿಯಲ್ಲ ಅಂದ್ರೆ ಅಂಥವ್ರಿಗೆ ಎಂತ ಮಾಡಬೇಕು?
ಒಂದು ಕೈಯಲ್ಲಿ ಒಂದು ಹೊಡ್ತೇನೆ,
ನೀನು ಪೆಟ್ಟು ಕೊಡ್ತೀಯಾ?
ಸ್ವಲ್ಪ ಮೆಲ್ಲ ಕೊಡ್ತೇನೆ ಅಷ್ಟೇ.
ಮತ್ತೆ ಪೆಟ್ಟೆ ಕೊಡ್ಬಾರ್ದು ಅಂತ ಹೇಳ್ತಿ.
ಪೆಟ್ಟು ಕೊಡ್ಬಾರ್ದು, ಬೊಟ್ಟು ಪೆಟ್ಟು ಕೊಡ್ಬೇಕೇ, ಮೆಲ್ಲ ಕೊಡ್ಬೇಕಷ್ಟೇ, ಒಂದು ಇಷ್ಟು.
ಅಷ್ಟು ಮೇಲೆ ಕೊಡ್ಬೇಕಾ ಓದಿಲ್ಲ ಅಂದ್ರೆ?
ಹಾ ಹಾ, ನೋವಾಗಲ್ಲ.
ನೋವು ಆಗದಾಗೆ ಪೆಟ್ಟು ಕೊಡ್ಬೇಕಾ?
ಹಾ, ಮತ್ತೆ ಅವರು ಓದಿ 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 ಮತ್ತೆ ಅವ್ರು ದೊಡ್ಡ ಶ್ರೀಮಂತರಾಗ್ತಾರೆ.
ಹ್ಮ್ ಓದಿ ಓದಿ ಶ್ರೀಮಂತರಾಗ್ತಾರಲ್ಲ.
ಹ್ಮ್
ಬಾಬು, ನೀನು ಯಾವಾಗ ಮದುವೆ ಆಗ್ತೀಯಾ ಹೇಳೋ?
ನಾನಿವತ್ತೆ.
ಇವತ್ತೇ ಮದುವೆ ಆಗ್ತೀಯಾ?
ಹ್ಮ್
ಹುಡುಗಿ
ಹುಡುಗಿ ಬಾಯಿ ನೋಡುದು.
ಬೈಲೂರ್ದು ಹುಡುಗಿಯಾ?
ಅಲ್ಲ, ಇಲ್ಲಿಗ ಇದಕ್ಕೂ ಇಲ್ಲಿದು ಅಮೆರಿಕದು.
ಅಮೇರಿಕದ ಹುಡುಗಿಯಾ?
ಹ್ಮ್
ಹ್ಮ್ ಯಾವಾಗ ಮದುವೆ?
ಇವತ್ತೇ.
ಇವತ್ತೇ? ಎಷ್ಟೊತ್ತಿಗೆ?
ಇವತ್ತು ಎರಡು ಗಂಟೆಗೆ.
ಎರಡು ಗಂಟೆಗೆ ಮದುವೆನಾ?
ಹ್ಮ್
ಯಾರ್ಯಾರು ಬರ್ತಾರೆ ಮದುವೆಗೆ?
ಮದುವೆಗೆ ಫಾರಿನ್ ಅಮೆರಿಕ ಮತ್ತೆ ಬೈಲೂರು ಮತ್ತೆ ಇಲ್ಲಿದವರು ಬಿಟ್ರೆ ಎಲ್ಲರೂ ಬರ್ತಾರೆ ಅಷ್ಟೇ.
ಹೌದಾ?
ಹಾಂ,
ಗ್ರ್ಯಾಂಡ್ ಉಂಟಾ ಮದುವೆ ನಿಂದು?
ಗ್ರ್ಯಾಂಡ್ ಬೇಲೆ.
ನೀನೀಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲ, ನಿಂಗೆ ಏನು ಎಜುಕೇಷನ್ ಮಾಡೋಳು ಹುಡುಗಿ?
ಹ್ಞೂ ಅವಳ ಎಜುಕೇಶನ್ ಮಾಡೋದಾದ್ರೆ ಸೂಪರ್ ಇದ್ದಾಳೆ.
ಎಜುಕೇಷನ್ ಮಾಡ್ತಿದ್ದಾಳಾ?
ಕಲ್ತವಳಿಗೆ ಎಷ್ಟು ಮಾರ್ಕ್ ಬಂದಿದ್ದಕ್ಕೆ ನಾನು ಅವಳನ್ನೇ ಮದುವೆ ಆಗೋದು.
ಎಷ್ಟನೇ ಕ್ಲಾಸ್ ಅವಳು?
ಅವಳೀಗ ಸೆಕೆಂಡ್.
ಅವಳು ಸೆಕೆಂಡ್ ಸ್ಟ್ಯಾಂಡರ್ಡೇನಾ?
ನಾನು ಸೆಕೆಂಡ್ ಬಿ ಅಲ್ಲ, ಹಾಗೆ ಅವಳು ಸಹ ಸೆಕೆಂಡ್ ಬಿ ಎ.
ಹೌದಾ? ಹುಡುಗಿ ಹೇಗಿದ್ದಾಳೆ ನೋಡಲಿಕ್ಕೆ?
ಹುಡುಗಿ ನೋಡ್ಲಿಕ್ಕೆ ಸಹ ಸೂಪರ್ ಇದ್ದಾಳೆ.
ಹೌದಾ?
ಹಾಂ
ಹ್ಞೂ, ಹಾಗಾದರೆ ಮದುವೆ ಆಗೋದು ಫಿಕ್ಸ್ ಅವಳು ನಾನೇ.
ಹಾಂ
ಅವಳ ಹೆಸರೇನು?
ಅವಳ ಹೆಸರು ಶ್ರಾಮಿಣಿ.
ಶಾಮಿನಿ. ಹುಡುಗಿಯದು ಬ್ಲಡ್ ಯಾವ ಕಲರ್ ಕಂದ?
Pink colour,
ಹುಡುಗರದ್ದು ಬ್ಲಡ್ಡು ಅದ್ಯಾಕೆ?
ರೆಡ್ ಕಲರ್. ಎಂತಕ್ಕಂದ್ರೆ ಹುಡುಗಿಯರಿಗೆ ಪಿಂಕ್,
ಹುಡುಗಿಯರಿಗೆ ಪಿಂಕ್,
ಹುಡುಗರಿಗೆ ರೆಡ್.
ಅದೇ ಹುಡುಗಿಯರ್ ಹುಡುಗಿಯರ್ದು ರಕ್ತ ಪಿಂಕ್ ಕಲರು.
ನಂಗೆ ಗೊತ್ತಿಲ್ಲ.
ಕೈಗೆ ಕೈ ತೊಳ್ಕೊಂಡ್ರೆ ಕೈಗೆ ಕೈ ತೊಳ್ಕೊಂಡ್ರೆ ಬಾಯಿಗೆ ಬೇಜಾರಾಗ್ತದೆ, ಅದಕ್ಕೆ ಬಾಯಿಗೆ ಸಹ ತೊಳ್ಕೊಳ್ಬೇಕು.
ಹ್ಮ್.
ಚಾಕ್ಲೇಟ್.
ನಂಗ್ ಗೊತ್ತಾಯ್ತು, ನಾ ಹೇಳ್ದ್ನಲ್ಲ.